14ನೆಯ ನಕ್ಷತ್ರ ಚಿತ್ರಾ ನಕ್ಷತ್ರ. ಚಿತ್ರಾಂಬರಮಾಲ್ಯಧರ ಸುಲೋಚನಃ ಅಂಗಶ್ಚ ಭವತಿ ಚಿತ್ರಾಯಾಮ್. ಅಂದರೆ ಚಿತ್ರಾ ನಕ್ಷತ್ರದಲ್ಲಿ ಹುಟ್ಟಿದವನು ಚಿತ್ರ ವಿಚಿತ್ರವಾದ ವಸ್ತ್ರಗಳನ್ನು ಧರಿಸುವವನು, ಅಲಂಕಾರ ಪ್ರಿಯನು ಹಾಗೂ ನಾನಾ ವಿಧವಾದ ವಸ್ತ್ರಗಳ ಸಂಗ್ರಹಣೆಯನ್ನು ಮಾಡಿದವನು, ಒಡವೆ ಬಂಗಾರ ಆಭರಣಾದಿಗಳನ್ನು ಧರಿಸುವವನು, ಅಲಂಕಾರ ಪ್ರಿಯನೂ ಕೂಡ ಆಗಿರುತ್ತಾನೆ. ಹಾಗೆ ಆಕರ್ಷಣೀಯವಾಗಿರ್ತಕ್ಕಂತಹ ಶುಭ್ರವಾದ ಕಣ್ಣುಗಳುಳ್ಳವನು, ಅಚ್ಚುಕಟ್ಟಾದ ಮೈಕಟ್ಟು ಉಳ್ಳವನು, ಅಂದರೆ ಒಳ್ಳೆಯ ಶರೀರವನ್ನು ಹೊಂದಿದವನು ಆಗಿರುತ್ತಾನೆ ಚಿತ್ರಾ ನಕ್ಷತ್ರದಲ್ಲಿ ಹುಟ್ಟಿದವರು. ಸ್ವಾತಿ ನಕ್ಷತ್ರ 15ನೆಯ ನಕ್ಷತ್ರ. ದಾಂತೋ ವಣಿಕೃಪಾಲು ಪ್ರಿಯವಾಗ್ಧರ್ಮಾಶ್ರಿತಃ ಸ್ವಾತೌ. ಸ್ವಾತಿ ನಕ್ಷತ್ರದಲ್ಲಿ ಹುಟ್ಟಿದವರು ಸಮಯಕ್ಕೆ ತಕ್ಕ ಹಾಗೆ ಸಂಯಮಿಗಳು ಆಗಿರುತ್ತಾರೆ. ಪಂಚೇಂದ್ರಿಯಗಳನ್ನು ಹಿಡಿತದಲ್ಲಿ ಇಟ್ಟುಕೊಂಡು ಜಿತೇಂದ್ರಿಯರು, ಬಹುವಿಧವಾದ ವ್ಯಾಪಾರಗಳನ್ನು ಹೊಂದಿ ವ್ಯಾಪಾರಶೀಲರು ಹಾಗೂ ವ್ಯಾಪಾರಗಳಲ್ಲಿ ಹಿಡಿತ ಇರುವವರು, ವಾಗ್ಮಿಗಳಾಗಿ ಬಹುಜನರಿಗೆ ಹಿತವಾದ ಮಾತುಗಳನ್ನು ಆಡುವವರು ಹಾಗೂ ಮಾತುಗಳಿಂದ ಪರರನ್ನು ಸಂತೋಷಗೊಳಿಸುವವರು ಆಗಿರುತ್ತಾರೆ. ಹಾಗೂ ಧರ್ಮದಲ್ಲಿ ದೇವರಲ್ಲಿ ಶ್ರದ್ಧೆಯುಳ್ಳವರು ಕೂಡ ಆಗಿರುತ್ತಾರೆ. ಐದನೆಯ ನಕ್ಷತ್ರ ವಿಶಾಖ ನಕ್ಷತ್ರ. ಶಾಸ್ತ್ರವು ಹೀಗೆ ಹೇಳುತ್ತೆ: ಈರ್ಷಲುಬ್ಧೋ ದ್ಯುತಿಮಾನ್ ವಚನಪಟು ಕಲಹಕೃದ್ ವಿಶಾಖಾಸು. ವಿಶಾಖ ನಕ್ಷತ್ರದಲ್ಲಿ ಹುಟ್ಟಿದವನು ಸ್ವಲ್ಪ ಮಟ್ಟಿಗೆ ಹೊಟ್ಟೆ ಕಿಚ್ಚು ಉಳ್ಳವನು, ಹಣ ಇದ್ದವನಾದರೂ ಮಹಾಜಿಪುಣನು ಹಾಗೂ ಮುಖದಲ್ಲಿ ಬ್ರಹ್ಮ ತೇಜಸ್ಸಿನಿಂದ ಕಾಂತಿವಂತನು ಹಾಗೂ ಸಮಯಕ್ಕೆ ಸರಿಯಾಗಿ ಮಾತುಗಳನ್ನು ಆಡಿ ವಾಕ್ಪಟುತ್ವ ಉಳ್ಳವನು ಹಾಗೂ ಸ್ವಲ್ಪ ಮಟ್ಟಿಗೆ ಜಗಳಗಂಟನೂ ಕೂಡ ಆಗಿರುತ್ತಾನೆ. 17ನೆಯ ನಕ್ಷತ್ರ ಅನುರಾಧ ನಕ್ಷತ್ರ. ಶಾಸ್ತ್ರವು ಹೀಗೆ ಹೇಳುತ್ತೆ: ಆಢ್ಯೋ ವಿದೇಶವಾಸಿ ಕ್ಷುಧಾಲುರಠನೋ ಅನುರಾಧಾಸು. ಅನುರಾಧ ನಕ್ಷತ್ರ ಜಾತಕನು ನಾನಾ ವಿಧವಾದ ಕೆಲಸಗಳನ್ನು ಮಾಡಿ ಹಣವನ್ನು ಸಂಪಾದಿಸಿದವನಾಗಿ ಧನವಂತನು ಹಾಗೂ ವ್ಯಾಪಾರ ಓದಿಗಾಗಿ ವಿದೇಶಕ್ಕೆ ಹೋಗಿ ವಿದೇಶವಾಸಿಯು, ಬಹಳ ಹಸಿವೆ ಉಳ್ಳವನು, ದೇಶ ಹಾಗೂ ವಿದೇಶಗಳಲ್ಲಿ ವ್ಯಾಪಾರ ಉಳ್ಳವನಾಗಿ ಸದಾ ಸಂಚಾರ ಸ್ವಭಾವದವನು ಆಗಿರುತ್ತಾರೆ.